ವೀಕ್ಷಕರೇ ನಮಸ್ಕಾರ. 50 ಜನರನ್ನ ಒಬ್ಬನೇ ನಿಭಾಯಿಸಬಲ್ಲ ವ್ಯಕ್ತಿ ಅಂತ ಹೇಳಿದರೆ ಅದುವೇ ನಮ್ಮ ಪೊಲೀಸ್. ಪೊಲೀಸ್ ಅಂದ್ರೆ ನಮ್ಮಲ್ಲಿ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಪೊಲೀಸನ್ನು ನೋಡ್ತಾ ಇದ್ರೆ ಭಯವೂ ಆಗುತ್ತೆ, ಮತ್ತೊಂದು ಕಡೆಯಲ್ಲಿ ಖುಷಿನೂ ಆಗುತ್ತೆ, ಪ್ರೌಡ್ ಫೀಲೂ ಆಗ್ತದೆ. ಯಾಕಂತ ಹೇಳಿದ್ರೆ ಇವರ ಶಿಸ್ತುಬದ್ಧವಾದಂಥ ಕವಾಯತನ್ನು ನೋಡ್ತಾ ಇದ್ರೆ ಮೈಯೆಲ್ಲ ಜುಮ್ ಅನಿಸೋದ್ರಲ್ಲಿ ಎರಡು ಮಾತೇ ಇಲ್ಲ. ಪೊಲೀಸ್ ಇಲ್ಲ ಅಂದಿದ್ರೆ ನಮ್ಮ ದೇಶದ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗುತ್ತಿತ್ತು ಎಂಬುದನ್ನ ಊಹೆ ಮಾಡಲಿಕ್ಕೂ ಕೂಡ ಸಾಧ್ಯವಾಗುವುದಿಲ್ಲ. ಆರಕ್ಷಕನಾಗುವುದು ಎಷ್ಟೋ ಯುವಕರ ಕನಸಿನ ಮಾತು ಕೂಡ. ಶಾಲೆಯಲ್ಲಿ ಟೀಚರ್ ಏನಾಗುತ್ತೀಯ ಮುಂದೆ ಅಂತ ಕೇಳಿದ್ರೆ ಮಕ್ಕಳ ಬಾಯಲ್ಲಿ ಬರುವಂಥ ಒಂದೇ ಒಂದು ಮಾತು ಅಂತ ಹೇಳಿದ್ರೆ ಅದು ನಾನು ಪೊಲೀಸ್ ಆಗ್ತೀನಿ ಅಂತ. ವೀಕ್ಷಕರೇ, ಹಾಗಾದ್ರೆ ಒಮ್ಮೆ ಯೋಚಿಸಿ, ಈ ಪೊಲೀಸ್ ಅಂದ್ರೆ ಯಾರು, ಇವರ ಕೆಲಸವೇನು ಅಂತ ಕೆಲವರಿಗೆ ಗೊತ್ತಿರಬಹುದು, ಇನ್ನು ಕೆಲವರಿಗೆ ಗೊತ್ತಿರದೇನೂ ಇರಬಹುದು. ನಮ್ಮ ದೇಶ ಅಥವಾ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಾಗ ಇದನ್ನ ಕಾಪಾಡುವಲ್ಲಿ ಸತತವಾದ ಪ್ರಯತ್ನವನ್ನ ಪಡುವಂತಹ ಒಬ್ಬ ಇದ್ರೆ ಅದುವೇ ನಮ್ಮ ಆರಕ್ಷಕರು. ಯಾವುದೋ ಊರಿನಿಂದ ಬಂದು ಮತ್ಯಾವುದೋ ಊರಿನಲ್ಲಿ ಕರ್ತವ್ಯವನ್ನು ನಿರ್ವಹಿಸಿ ರಾಜ್ಯದಲ್ಲಿ ಶಾಂತಿಯನ್ನ ಕಾಪಾಡುವಲ್ಲಿ ಮತ್ತು ಗಲಭೆಗಳನ್ನು ಹತ್ತಿಕ್ಕುವಲ್ಲಿ ಸತತವಾದ ಪ್ರಯತ್ನವನ್ನ ಮಾಡುತ್ತಾ ಜನರ ರಕ್ಷಣೆಯನ್ನ ಮಾಡುವಂತಹ ರಿಯಲ್ ಹೀರೋಗಳು. ರಾಜ್ಯದಲ್ಲಿ 24x7 ಗಂಟೆಗಳ ಕಾಲ ಹದ್ದಿನ ಕಣ್ಣಿನಂತೆ ಜನರ ಸುರಕ್ಷತೆಯನ್ನು ಕಾಪಾಡುವ ಆರಕ್ಷಕರಿಗೆ ನನ್ನದೊಂದು ಸಲ್ಯೂಟ್. ಯಾವುದೇ ಗುಂಪು ಘರ್ಷಣೆಗಳಾಗಲಿ, ಯಾವುದೇ ಸಮಾರಂಭಗಳಾಗಲಿ, ರಾಜಕಾರಣಿಗಳ ಭದ್ರತೆ, ಹಬ್ಬ ಹರಿದಿನಗಳ ಸಮಯದಲ್ಲಿ ಜನ ಭದ್ರತೆಗಾಗಿ ತಮ್ಮ ಜೀವದ ಹಂಗನ್ನು ತೊರೆದು ಕರ್ತವ್ಯವನ್ನು ನಿರ್ವಹಿಸುತ್ತಾರೆ. ಅಷ್ಟೇ ಅಲ್ಲ, ಧರ್ಮ ಧರ್ಮಗಳ ನಡುವೆ ಕೋಮು ಗಲಭೆಯಾದರೆ ತಾವು ಕೂಡ ಜೀವವನ್ನು ಪಣಕ್ಕಿಟ್ಟು ದುಡಿಯುವವರೇ ಪೊಲೀಸರು. ಹಾಗಾದರೆ ವೀಕ್ಷಕರೇ, ನಿಮ್ಗೆಲ್ಲರಿಗೂ ಅನಿಸಬಹುದು, ಪೊಲೀಸಲ್ಲಿ ಯಾವ ಥರದ ದರ್ಜೆಗಳಿವೆ? ಮೊದಲನೇದಾಗಿ ಕೆಳಗಿನಂತೆ ಮೇಲಕ್ಕೆ ಹೇಳುವುದಾದರೆ PC, HC, ASI, PSI, CPI, DYSP, ASP, SP, DIGP, ADGP, DGP, DG and IGP ಎಂಬ ನಾನಾ ಥರದ ಪೊಲೀಸ್ ದರ್ಜೆಗಳಿವೆ. ಪಿಸಿಯಿಂದ ಡಿಜಿ ಆ್ಯಂಡ್ ಐಜಿಪಿ ತನಕ ಬಟ್ಟೆಗಳ ಬಣ್ಣ ಒಂದೇ ಇದ್ದರೂ ಕೂಡ ರ್ಯಾಂಕ್ಗಳಿಗೆ ತಕ್ಕಂತೆ ಸ್ಟಾರ್ ಮತ್ತು ಕ್ಯಾಪ್ ಇನ್ನಿತರ ಬದಲಾವಣೆಗಳನ್ನು ನೀವೆಲ್ಲ ಗಮನಿಸಿರಬಹುದು. Karnataka Police Act 1963 ಇದರ ಕಾಯ್ದೆಯ ಅನ್ವಯ ಕರ್ನಾಟಕ ರಾಜ್ಯ ಪೊಲೀಸನ್ನ ಸ್ಥಾಪಿಸಲಾಯಿತು. ಏಪ್ರಿಲ್ 2ನೇ ತಾರೀಕು ಪೊಲೀಸ್ ಧ್ವಜ ದಿನವನ್ನು ಆಚರಿಸಿದರೆ, ಪೊಲೀಸ್ ಹುತಾತ್ಮರ ದಿನವನ್ನು ಅಕ್ಟೋಬರ್ 21ನೇ ತಾರೀಕಿನಂದು ಆಚರಿಸುತ್ತಾರೆ. ಪೊಲೀಸ್ನಲ್ಲಿ ಇದು ಗೃಹ ಸಚಿವಾಲಯದ ಅಡಿಯಲ್ಲಿ ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತದೆ. ಕರ್ನಾಟಕ ಪೊಲೀಸ್ ಇಲಾಖೆಯ ಲಾಂಛನ ಗಂಡಬೇರುಂಡವಾಗಿರುತ್ತದೆ.
ಕರ್ನಾಟಕ ರಾಜ್ಯ ಪೊಲೀಸ್ ಅಕಾಡೆಮಿ ನಮ್ಮ ಸಾಂಸ್ಕೃತಿಕ ರಾಜಧಾನಿಯಾಗಿರುವಂಥ ಮೈಸೂರಿನಲ್ಲಿ ಕಂಡುಬರುತ್ತದೆ. ಅಷ್ಟೇ ಅಲ್ಲ, ಮಹಿಳೆಯರು ಯಾವ ಕ್ಷೇತ್ರದಲ್ಲೂ ಕೂಡ ಕಡಿಮೆ ಇಲ್ಲ ಎಂದು ತಿಳಿಸುವ ಮಟ್ಟಿನಲ್ಲಿದೆ. ಅಂಥದ್ರಲ್ಲಿ ಕರ್ನಾಟಕ ರಾಜ್ಯದ ಮೊದಲ ಮಹಿಳಾ ಡಿಜಿ ಆ್ಯಂಡ್ ಐಜಿಪಿ ಆಗಿ ನೀಲಮಣಿ ಎನ್ ರಾಜು ಮೇಡಮ್ ಅವರು ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಇಷ್ಟೇ ಅಲ್ಲ, ಪೊಲೀಸರು ಸದೃಢವಾದಂಥ ಮೈಕಟ್ಟನ್ನು ಹೊಂದಿರಲು ಮತ್ತು ಶಿಸ್ತುಬದ್ಧವಾದ ಕವಾಯತವನ್ನು ನಡೆಸಲು ಇವರಿಗೆ ಕಠಿಣವಾದ ರೀತಿಯ ತರಬೇತಿಯನ್ನು ಕೂಡ ನೀಡಲಾಗುತ್ತದೆ. ರಾಜ್ಯದಲ್ಲಿ ನಾವು ಇಷ್ಟು ಸಂತಸದಿಂದ ಮನೆಯವರೊಂದಿಗೆ ಕಾಲ ಕಳೆಯುತ್ತೇವೆ ಎಂದಾದರೆ ಇದರಲ್ಲಿ ಪೊಲೀಸರ ಶ್ರಮ ಕೂಡ ತುಂಬಾನೇ ಇದೆ. ಯಾಕಂತ ಹೇಳಿದ್ರೆ, ತಮ್ಮ ಮನೆಯವರ ಜೊತೆ ಹಬ್ಬ ಹರಿದಿನಗಳಲ್ಲಿ ಭಾಗವಹಿಸದೆ ನಮ್ಮ ಸಂತೋಷದಲ್ಲಿಯೇ ಅವರ ಸಂತಸವನ್ನು ಕಾಣುತ್ತಿರುವಂಥ ಕರ್ನಾಟಕ ರಾಜ್ಯ ಪೊಲೀಸರಿಗೆ ನನ್ನದೊಂದು ಸಲ್ಯೂಟ್.